ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. 9 ಗಂಟೆ ಟೈಮು. ಸೊ ಫ್ಲವರ್ಸು ಹೆಂಗೆ ಕಾಣಿಸ್ತಾ ಇದೆ ಅಂದ್ರೆ, ನಿನ್ನೆ ಅಂತೂ ತುಂಬ ಹೋಗಿದ್ವು. ಸೊ ನಂಗೆ ಫೋಟೋ ತೊಗೊಳಿಕ್ಕೆ ಆಗಲಿಲ್ಲ, ವೀಡಿಯೋ ತೊಗೊಳಿಕ್ಕೆ ಆಗಲಿಲ್ಲ. ಸ್ವಲ್ಪ ನನ್ನ ಮಗಳೇ ಕರ್ಕೊಂಡು ಬಂದಿದ್ಲು. ಸೊ ಅಲ್ಲೇ ಬಿಟ್ಟಾಳೆಲ್ಲ, ಅಲ್ಲಿ ಕೆಳಗೆಲ್ಲ ಹೋದ್ರು. ಒಂದು ಮೊಳ ಮೇಲಾಗಿದ್ವು ನಿನ್ನೆ ನಾನು ಅವಳು ತಂದಿದ್ದು ಕಟ್ಟಿದ ಮೇಲೆ. ಅಂದ್ರೂ ಅಷ್ಟೊಂದು ಉದ್ರಿದಾವೆ ನೋಡ್ರಿ. ಅವಳು ಬಿಟ್ಟು ಬಂದಿದ್ಲೇನ. ಎಷ್ಟು ಚೆಂದಾಗಿದಾವ ಅಂದ್ರೆ, ಈ ಸರಿ ಫಸ್ಟ್ ಸೀಸನ್ ಇನ್ನೂ ಸ್ಟಾರ್ಟ್ ಆಗೋ ಹೊತ್ತಿನಲ್ಲೇ ಇಷ್ಟೊಂದು ನೋಡ್ರಿ ಫ್ಲವರ್ಸ್ ಆಗಿದಾವ. ಸೊ ಇದನ್ನು ಜಸ್ಟ್ ಪಿಂಚ್ ಮಾಡಿದ್ರೆ ಮತ್ತು ನೆಕ್ಸ್ಟ್ ಇಲ್ಲಿಂದನೇ ಹೊಸ ಚಿಗುರು ಬಂದು ಮತ್ತು ಹೂವು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿರಿ, ಬರೀ ಒಂದೊಂದೇ ಅಷ್ಟು ಹೂವನ್ನ ಈಗ ನಾನು ಕಡಿತೀನಂತೆ. ಸೊ ಇವು ಮಿಕ್ಕಿರೋದು ಎರಡೂ ಅರಳಿದಾವ. ಇನ್ನು ಎಲ್ಲ ಅರಳಿವೆಲ್ಲ ಹೊಂಟವ ಈಗ.
ನೋಡ್ರಿ ಸಪ್ಪ ಫ್ಲವರ್ಸ್ ಹೆಂಗಾಗ್ಯಾವ ನೋಡ್ರಿ. ಡಬಲ್ ಡಬಲ್ ಆಗಿದ ತಕ್ಷಣ ಹಿಂಗಾಗಿ ಕೊಂಡಿದ್ರೆ ನೋಡ್ರಿ.
ಹ್ಞೂ ರೀ, ಮೊನ್ನೆ ಸರಿ ಏನು ಮಾಡೀನಿ, ಸ್ವಲ್ಪ ಚೆಂದಾಗಿ ಏನೋ ಸೀಸನ್ ಬರೋ ಟೈಮಿಗೆ ಅವಕ್ಕೆಲ್ಲ ಕಟ್ ಮಾಡಿದ್ದೆ ರೀ. ಹೌದು, ಜಲ್ದಿ ಬಂದವು ಈ ಸರಿ. ಹಾಂ, ಮ್ಯಾಗೆಲ್ಲ ಚಿಗುರೆಲ್ಲ ಕಟ್ ಮಾಡೀನಿ ರೀ. ಈಗ ಚಂದ ಮಾಡಿ.
ನನಗೊಂದಿದ್ದು ಕೊಡು ಸಸಿ ಅದನ್ನ.
ಸಸಿ ಅಲ್ಲಿ ಆಂಟಿ ಇಲ್ಲಿ ಇದಕ್ಕೆ ಹೇಳಿನಲ್ರಿ ನಿಮ್ಗೆ, ಅಲ್ಲಿ 20 ರೂಪಾಯಿ 25 ರೂಪಾಯಿ ಒಂದು ಚಲೋ ಚಿಗುರೇ ಇರ್ತಾವ್ರಿ.
ನೋಡ್ರಿ.
ಈಗ ಹತ್ತಿದ್ರ ಹತ್ತಲ್ಲಿ ಬ್ಯಾಸ್ಗೆ ಎಲ್ಲ ಮಳೆಗಾಲದಾಗ ಹಚ್ಬೇಕು ನೋಡ್ರಿ. ಅಲ್ಲಿ ತೋಟಗಾರಿಕೆನಾಗ. ಹಾಂ ರೀ. ಹಿಂದಕ್ಕೆ ಹಿಂದಕ್ಕೆ.
ಹೂವಗಳು ಎಲ್ಲ ದಿನ ದಿನ ಜಾಸ್ತಿ ಬರ್ತಾವ. ಇದ್ರ ಸಲ ಕರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. ನಮ್ಮ ಗಾರ್ಡನ್ ಫುಲ್ ನೀಟಾಗಿದೆ, ಎಲ್ಲ ಕರೆಕ್ಟ್ ಹಚ್ಚಿದ್ದೇವೆ ನೋಡ್ರಿ, ಎಷ್ಟು ಚಂದ ಬೆಳಿತಾವ.
ಅಲ್ಲಿ ಮಲ್ಬೇರಿ ಸ್ವಲ್ಪ ತೆಗಿಯಮ್ಮ.
ನೋಡ್ರಿ.
ನೋಡ್ರಿ ಎಷ್ಟು ಹೂವು ಬಂದವು ಇಲ್ಲಿ ನೋಡ್ರಿ. ಇವು ಒಂದಿಷ್ಟು ಹೂವುಗಳಾಗಿದಾವೆ.
ಮಮ್ಮಿ.
ಹಾಂ ಅಮ್ಮ, ಕಡಿ ಕಡಿ. ಇಲ್ಲಿ ಎರಡು ಹೂವು ಅರಳಿದ್ವಲ್ಲ ನಿನ್ನೆ. ಹಾಂ, ಇಲ್ಲಿ ಇಲ್ಲೊಂದಿದೆ, ಇನ್ನೊಂದೆಲ್ಲ ಐತಿ, ಇಲ್ಲ ಅರಳಿತ್ತಲ್ಲ.
ನೋಡು.
ಹ್ಞೂ, ಆ ಕಡೆ ಬಾ, ಆ ಕಡೆ ಇಟ್ಕೋ.
ನೋಡು.
ಹ್ಞೂ ಹ್ಞೂ, ಇಲ್ಲಿದೆ ನೋಡಿ ಕಡೆ. ಸೊ ಮಲ್ಬೇರಿ ಎಲ್ಲನೂ ಹಿಂಗೆ ಆಲ್ಮೋಸ್ಟ್ ಹಣ್ಣಾಗ್ಲಿಕತ್ತಾವು.
ಕಡಿಲ?
ಹಾಂ, ಕಡಿಮ ಕಡಿ. ಮೊನ್ನೆ ಏನಾಗಿತ್ತು ಅಂದರೆ ಇಲ್ಲಿ ಕೆಳಗಡೆನೂ ಎರಡು ಹಣ್ಣಾಗಿದ್ದು ನಾನು ನೋಡೇ ಇರಲಿಲ್ಲ.
ಬಂತು ಮಮ್ಮಿ.
ಸೊ ಅಲ್ಲಿ ನನ್ನ ಮಗಳು ಕಡ್ದ್ಲು. ಇಲ್ಲಿ ಎರಡು ಹಣ್ಣಾಗಿದ್ವು, ನೋಡಿದ್ದಿಲ್ಲ.
ಏ ಮಮ್ಮ, ತಗೋರಿ.
ಇಲ್ಲಿ ನೋಡ್ರಿ ಕೆಳಗಡೆನೂ ಎಷ್ಟು ಬಂದು ಎಷ್ಟು ಇದು ಬಿಟ್ಟಾವಂತ. ಟಾಮಿ ತೋರ್ಸಮೇ ತೋರ್ಸು. ಹಾಂ, ಚೆನ್ನಾಗ್ಯವಲ್ಲ. ಹ್ಞೂ ಹ್ಞೂ.
ಹಾ ಹಾ, ಬಂದೆ.
ಸೊ ಗಾರ್ಡನಲ್ಲಿ ಈಗ ಒಂದು ಸ್ವಲ್ಪ ಬೆಳಗಿನ ನೀರು ಕೊಟ್ಟಿದ್ದೆ ನೋಡ್ರಿ, ಅಲ್ಲಿ ನೀರು ತುಂಬಿ ನೀರೆಲ್ಲ ಚೆಲ್ಲಿಗತ್ತಾವಲ್ಲ. ಸೊ ಇದೊಂದು ಫ್ಲವರ್ ತೆಗಿತೀನಿ. ಆಮೇಲೆ ಇಲ್ಲಿ ಈ ಪಿಂಕ್ ಅಪರಾಜಿತ ಪ್ಲಾಂಟಲ್ಲಿ ನೋಡ್ರಿ ಎಷ್ಟು ಹೂವು ಎಲ್ಲ ಚೆನ್ನಾಗಿ ಬರಕತ್ತಾವ, ಚಿಗಿಯಾಕತ್ತದಲ್ಲ. ಫುಲ್ಲು ಇದನ್ನು ಕಟ್ ಮಾಡಿಬಿಟ್ಟಿದ್ದೆ ನಾನು. ಇಲ್ಲಿ ನೋಡೋಕೆ ನೀವು ಹೊಸ ಚಿಗುರು ಬಂದು ಈಗ ಸೀಸನ್ ಇರೋದ್ರಿಂದ ನೋಡ್ರಿ ಈ ಥರ ಚೆನ್ನಾಗಿ ಎಲ್ಲಿ ಬೇಕಲ್ಲಿ ಹೂವುಗಳು ಬಂದವು. ಚಂದ ಆಯಿತು, <laughs> ನೋಡಿದ್ರೆ ಖುಷಿ ಆಯಿತು. ಸ್ವಲ್ಪ ಕನಕಾಂಬ್ರಿ ಇದಾವಲ್ಲ, ಅವು ಎಷ್ಟು ತಗೊಂಡ್ಬಿಡು. ಕನಕಾಂಬ್ರಿನೂ ಅಷ್ಟು ಡೈಲಿ ಒಂದೊಂದು ಮೊಳ ಬರುತ್ತವ, ಕಡಿದ್ರೆ ಎಲ್ಲ ಕಡ್ದು. ಸೊ ಸಾಕಷ್ಟು ಬರ್ಲಿಕತ್ತಾವ ಈಗ. ಇದಕ್ಕೆ ಆ್ಯಕ್ಚುಲಿ ನಾನು ಸೀವೀಡ್ ಹಾಗೆ ವಾರದಾಗ ಎರಡೆರಡು ಸರಿ ಕಾಳುಗಳು ಹಾಕ್ತಾನೆ ಇರ್ತೀನಿ. ಗ್ರ್ಯಾನ್ಯುವಲ್ಸು ಲಿಕ್ವಿಡ್ ಮಾಡೋಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಗ್ರ್ಯಾನ್ಯುವಲ್ಸನ್ನು ಹಾಕಿ ಬಿಟ್ಟಿರ್ತೀನಿ ಅವನ್ನ. ಸೊ ಅದರಿಂದ ಈ ಸರಿ ಭಾಳ ಚಲೋ ಬಂದವು ಹೂವು ಅಂತೂ, ಭಾಳ ಅಂದರೆ ಭಾಳ ಬಂದವು. ಸೊ ನನಗೂ ಟೈಮ್ ಇದೆ, ಬೆಳಗ್ಗೆ 9:15ಕ್ಕೆಲ್ಲ ಬಿಡಬೇಕು, ಆಲ್ರೆಡಿ 9:10 ಆಗ್ಬಿಡ್ತು. ಸೊ ರೆಡಿ ಅಂತೂ ಆಗೀನಿ. ಸ್ವಲ್ಪ ದೀಪ ಹಚ್ಕೋತೀನಿ, ಹಚ್ಕೊಂಡು ಹೋದ್ರೆ ಆಯಿತು ಅಂತ. ಸೊ ಮಿಕ್ಕಿರೋದೆಲ್ಲ ನೋಡೋಣ, ಆಮೇಲೆ ತೆಗಿತೀನಿ. ಆಂಟಿ ಹೂವು ಕೇಳಿದರು, ಆಂಟಿ ಎಲ್ಲ ಹೋದ್ರೇನು. ಹೂವುಗಳು ಹಾರ್ಲಿಕತ್ತಾವ, ಗಾಳಿ ಬಂದ್ಬಿಟ್ಟದಲ್ಲ ಹಾಗಾಗಿ. ಸೊ ಬರ್ರಿ ಈ ಕಡೆಯಿಂದ ಒಂದಿಷ್ಟು ತೆಗಿತೀನಿ ನೋಡ್ರಿ ಹೆಂಗೆ ಹಾರ್ತಾವ.
ಒಂದಿಷ್ಟು ಪನ್ನೀರೆಲೆ ದಿನ ಇದ್ರೊಳಗೆ ಹಿಂಗೆ ಕಡ್ದು ಕಡ್ದು ಹಾಕೊಲಿಕತ್ತೀನಿ ನಾನಿದು ಪನ್ನೀರೆಲೆ. ಹಾಂ, ಈ ಕಡೆನೂ ಇದಾವ. ಟೈಮ್ ಆಗೈತೆ, ಹೂವು ಕಡಿಯೋಕ್ಕೆ ಆಗ್ತಾ ಇಲ್ಲ, ಸಾಕು ಹೋಗ್ಬಿಡ್ತೀನಿ. ಆಮೇಲೆ ಬಂದು ಕಡ್ಕೊಂಡು ತಿನ್ಬೇಕಾರೆ ಸಾಯಂಕಾಲ. ನಾನು ಯಾಕೆ ಇಷ್ಟ ಹಡ ದುಡಿಯೋಕೆ ಕಡಿಯಕತ್ತೀನಿ ಅಂದರೆ, ಸೊ ನೋಡಿರಿ, ಎಲ್ಲಿ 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 ಓಡೋಗ್ಬಿಡ್ತು ನನ್ನ ಹೂವು. ಈ ಸತಿ ಎಲ್ಲ ಕಡೆ ಹಿಂಗೇನು ಗಿಡಗಳು ಎಲ್ಲೆಲ್ಲಿ ಅಲ್ಲಿ ಭಾಳ ಹಚ್ಚಿ ನಾನು ಈ ವೆರೈಟಿದೆ ಜಾಸ್ತಿ ಹಚ್ಚೀನಿ, ಹಾಗಾಗಿ ಬರ್ಲಿಕತ್ತಾವ. So okay friends, bye.